ಇನ್ನು ಕುಂಭರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ಗುರುಗಳೇ 2024?
ಈ ಕುಂಭರಾಶಿಯವರಿಗೆ ಈಗಾಗಲೇ ಜನ್ಮಾಪಿ ಶನಿ ಇರ್ತಾನೆ. ಸಾಡೆ ಸಾತಿವರೆಗೂ ಸಂಪೂರ್ಣವಾದಂತಹ ಸಾಡೆ ಸಾತ್ ನಡೀತಾ ಇರುತ್ತೆ. ಹೀಗಿದ್ದಾಗ 2024ರಲ್ಲಿ ಇವರಿಗೆ ವರ್ಷಫಲ ಅಂತ ನಾವು ನೋಡೋಕ್ಕೋದ್ರೆ ಹೆಚ್ಚಿನ ಮಟ್ಟಿಗೆ ಭರವಸೆಯೊಂದಿಗೆ ಹೆಚ್ಚು ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದಿರುತ್ತೆ. ಆದರೆ ಏನೇ ನೀವು ಹೆಚ್ಚು ಕೆಲಸದ ವಿಚಾರದ ಕೈ ಹಾಕಿದ್ರೂ ಕೆಲಸಗಳು ವಿಳಂಬ ಆಗುವಂಥ ಸಾಧ್ಯತೆಗಳು ಕಂಡುಬರುವಂಥದ್ದಾಗಿರುತ್ತೆ. ಇನ್ನು ಗುರು ಮೇ 1ರಿಂದ ಬದಲಾವಣೆ ಏನಿರುತ್ತೆ, ಅವರಿಗೆ ಕೆಲಸ ಕಾರ್ಯಗಳ ವಿಘ್ನಗಳು ಉಂಟಾಗುವಂಥದ್ದಿರುತ್ತೆ. ಹೆಚ್ಚು ಖರ್ಚುಗಳು ಸಹ ಇವರಿಗೆ ಇರುತ್ತೆ. ಗುರು ಬದಲಾವಣೆಯಿಂದನೂ ಏನು ಕುಂಭರಾಶಿಯವರಿಗೆ ಬದಲಾವಣೆ ಆಗ್ಬಿಡುತ್ತೆ ಅನ್ನುವಂಥದ್ದು ಏನಿಲ್ಲ, ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳೇ ಕಂಡುಬರುವಂಥದ್ದಿರುತ್ತೆ. ಮತ್ತು ಶನಿ ಗ್ರಹವು ನಿಮ್ಮ ಕಷ್ಟಗಳನ್ನು ಕೆಲಸ ಕಾರ್ಯಗಳಂತೆ ಮಾಡುವಂಥದ್ದಿರುತ್ತೆ. ಯಾವುದೇ ಕೈ ಹಾಕಿದ್ರೆ ಕೆಲಸಗಳಲ್ಲಿ ಕಷ್ಟಗಳು ಸಮಸ್ಯೆಗಳೇ ಉಂಟಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಇನ್ನು ಉದ್ಯೋಗ ಮತ್ತು ಮಾಡ್ತಾ ಇರುವಂಥವ್ರಿಗೆ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿ ಇರುವಂಥವ್ರಿಗಂತೂ ಸ್ವಲ್ಪ ಮಟ್ಟಿಗೆ ಮೇ ನಂತರ ಸ್ವಲ್ಪ ಉತ್ತಮವಾದಂಥ ಫಲ ಲಭ್ಯ ಆಗುವಂಥದ್ದಿರುತ್ತೆ. ಕೆಲಸ ಪುಟ್ಟ ಪುಟ್ಟ ಸಣ್ಣ ಪುಟ್ಟ ಕೆಲಸಗಳಲ್ಲಿ ಮಾಡ್ತಾ ಇರ್ತಾರೆ. ಸಮಸ್ಯೆಗಳು ಸಹ ಎದುರಾಗುವಂಥ ಸಮಸ್ಯೆಗಳು ನಿವಾರಣೆ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಇನ್ನು ಸಾಡೆ ಸಾತ್ ಅಂತ ನಡೆಯುವಾಗ ಆದಷ್ಟು ಕೆಲಸಗಳು ವಿಳಂಬ ಆಗುತ್ತೆ. ವಾಹನಗಳಲ್ಲಿ ಓಡಿಸುವಾಗ ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ ಅನ್ನುವಂಥದ್ದು ಹೇಳಬಹುದು. ಇನ್ನು ಅದ್ರ ಜೊತೆಗೆ ಜೂನ್ ತಿಂಗಳಲ್ಲಿ ಬಹಳ ಒಳ್ಳೆಯ ಫಲಿತಾಂಶವನ್ನು ನೀಡುವಂಥದ್ದಾಗಿರುತ್ತೆ. ಮತ್ತು ನಿಮ್ಮ ವೃತ್ತಿ ಜೀವನದಲ್ಲಿನೂ ಬೆಳವಣಿಗೆ ಹೆಚ್ಚಾಗಿರುತ್ತೆ. ಏನೋ ಪ್ರಮೋಷನ್ ವಿಚಾರದಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಇವರಿಗೆ ಜೂನ್ ತಿಂಗಳಿನ ನಂತರ ಅನುಕೂಲ ಆಗುತ್ತೆ. ಆರ್ಥಿಕ ಸ್ಥಿತಿನೂ ಸಮಯದಲ್ಲಿ ಸ್ವಲ್ಪ ಲಾಭದಾಯಕವಾಗಿ ಬರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ನಿಮ್ಮ ಅದೃಷ್ಟನೂ ಕೈ ಕೊಡುವಂಥದ್ದು, ಫಲಗಳನ್ನು ಕೊಡುವಂಥದ್ದಾಗಿರುತ್ತೆ. ಅಂದರೆ ಹೆಚ್ಚಿನ ಮಟ್ಟಿಗೆ ಅನುಕೂಲ ಇದೆ ಅಂತ ಹೇಳ್ಬಹುದು. ಏನಾದರೂ ಶನಿ ಕುಂಭರಾಶಿಯವರಿಗೆ ಶನಿ ಉಚ್ಚ ಸ್ಥಾನದಲ್ಲಿದ್ದು ರಾಶಿಯಲ್ಲಿತ್ತು ಅಂದರೆ ವರ್ಷ ಫಲನೂ ಶುಭ ಫಲಗಳನ್ನು ಕೊಡುವಂಥದ್ದು ಇರುತ್ತೆ.
ಕುಂಭರಾಶಿಯವರಿಗೆ ಓಕೆ, ಅಂದರೆ 2023ಕ್ಕೆ ಕಂಪೇರ್ ಮಾಡಿಕೊಂಡ್ರೆ 24 ಚೆನ್ನಾಗಿದೆಯಾ ಕುಂಭರಾಶಿಯವರಿಗೆ?
ಇಲ್ಲಿ ಏನು ಮಾಡುತ್ತೆ ಅಂತ ಹೇಳಿದ್ರೆ 2023ರಲ್ಲಿ ಸ್ವಲ್ಪ ಹಾಗೋ ಹೇಗೋ ಕೆಲಸಗಳು ಆಗ್ತಾ ಇತ್ತು. ಆದರೆ 24 ಸ್ವಲ್ಪ ಹೆಚ್ಚು ಲೇಟ್ ಆಗುವಂಥ ಕೆಲಸಗಳು ಮತ್ತು ಬರುವಂಥ ದುಡ್ಡು ಕೈ ಸೇರೋದಿಲ್ಲ.
ಹ್ಞೂ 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 ಲೇಟ್ ಆಗುತ್ತೆ. ಹಾಂ.
ಅದು ಎಲ್ಲಿವರೆಗೂ ಅಂತ ಹೇಳಿದ್ರೆ ಮೇವರೆಗೂ ಅಷ್ಟೇ.
ಹ್ಞೂ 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 ಮೇವರೆಗೂ.
ಆ ಜೂನ್ ನಂತರ ಸ್ವಲ್ಪ ಮಟ್ಟಿಗೆ ಆ ಲಾಭ ಹೆಚ್ಚಾಗಿರುತ್ತೆ.
ಹ್ಞೂ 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 ಹ್ಞೂ
2023 ಅನ್ನೋದಕ್ಕಿಂತ 24 ಸ್ವಲ್ಪ ಮಟ್ಟಿಗೆ ಅನುಕೂಲ.
ಹ್ಞೂ ಅನುಕೂಲಕರ.
ಹೌದು.
ಪರಿಹಾರ ಏನು ಮಾಡ್ಕೋಬೋದು ಕುಂಭರಾಶಿಯವರು?
ಇವರು ಕುಂಭರಾಶಿಯವರು ಸಾಧ್ಯವಾದಷ್ಟು ಸಹ ಲಕ್ಷ್ಮೀ ನರಸಿಂಹನ ಆರಾಧನೆ ಮತ್ತು ಶನೇಶ್ವರನ ಆರಾಧನೆ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಏಕೆಂದರೆ ಶನಿ ರಾಶ್ಯಾಧಿಪತಿನೂ ಆಗಿರ್ತಾನೆ ಮತ್ತು ಜನ್ಮಾಪಿ ಶನಿ ಇರ್ತಾನೆ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಈ ಅಮಾವಾಸ್ಯೆ ತಿಥಿ ದಿವಸ ಶನಿವಾರ ಸ್ವಲ್ಪ ಆದಷ್ಟು ಶನೇಶ್ವರ ದೇವಸ್ಥಾನಕ್ಕೆ ದರ್ಶನ ಮಾಡುವಂಥದ್ದು, ತುಳಸಿ ಅರ್ಚನೆ ಮಾಡಿಸುವಂಥದ್ದು ರೂಢಿಯಲ್ಲಿ ಇಟ್ಕೊಳ್ಳಿ. ಬರೋ ಸಂಕಷ್ಟಗಳು ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಇರುತ್ತೆ.